ಶಾಲೆಯ ಸುತ್ತಮುತ್ತ ಸ್ವಚ್ಛತೆ ಇಲ್ಲದಿರುವುದು ಗಮನಿಸಲಾಗಿದೆ. ಆಟದ ಮೈದಾನ ಇದೆ. ಕಾಂಪೌಂಡ್ ಗೋಡೆ ಕೆಲಸ ನಡೆಯುತ್ತಿರುವುದರಿಂದ ಆಟದ ಮೈದಾನವು ಕಲ್ಲು ಮಣ್ಣಿನಿಂದ ಕೂಡಿರುತ್ತದೆ. ಸುರಕ್ಷಿತವಾಗಿ ಆಟವಾಡಲು ಅನಾನುಕೂಲವಾಗಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶೌಚಾಲಯದ ವ್ಯವಸ್ಥೆ ಇದೆ. ಆದರೆ ಒಂದು ಶೌಚಾಲಯ ದುರಸ್ತಿಯಲ್ಲಿರುವುದು ಗಮನಿಸಲಾಗಿದೆ. ಕಾಂಪೌಂಡ್ನಿಂದ ಶಾಲಾ ಕೊಠಡಿಯ ತನಕ ಕಾಲು ದಾರಿಯನ್ನು ನಿರ್ಮಿಸಿಕೊಡುವುದಾಗಿ ಶಾಲಾ ಶಿಕ್ಷಕರು ಸಂದರ್ಶನದಲ್ಲಿ ತಿಳಿಸಿದ್ದರು. ಶಾಲೆಗೆ ಸಭಾಭವನ ಅವಶ್ಯಕತೆ ಇರುವುದನ್ನು ಗಮನಿಸಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಮಕ್ಕಳಿಗೆ ಮನೋಜ್ಞಾನ ಅಭಿವೃದ್ಧಿಯಲ್ಲಿ ನುರಿತರಾಗಬೇಕೆಂದು ಶಿಕ್ಷಕರು ತಿಳಿಸಿರುತ್ತಾರೆ. ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆ ಉಂಟಾಗುತ್ತದೆ ಎಂದು ಅಡಿಗೆ ಸಹಾಯಕರು ತಿಳಿಸಿರುತ್ತಾರೆ. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡು ಬಂದ ಪ್ರಮುಖ ಅಂಶಗಳು: ಮಕ್ಕಳ ಪಾಲಕರ ಶಾಲೆಗಾಗಿ ಒಳ್ಳೆಯ ಸಹಕಾರವನ್ನು ನೀಡುತ್ತಿರುವುದನ್ನು ಗಮನಿಸಲಾಗಿದೆ. ಶಿಕ್ಷಕರು ಮತ್ತು ಮಕ್ಕಳಲ್ಲಿ ಒಳ್ಳೆಯ ಬಾಂಧವ್ಯವಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಮಕ್ಕಳ ಮಧ್ಯಾಹ್ನ ಉಪಹಾರವನ್ನು ತರಗತಿ ಕೊಠಡಿ ಅಥವಾ ಶಾಲಾ ವರಾಂಡದಲ್ಲಿ ಸೇವಿಸುತ್ತಿದ್ದು, ಪ್ರತ್ಯೇಕವಾದ ಕೊಠಡಿಯ ಅವಶ್ಯಕತೆ ಇರುತ್ತದೆ. ಪ್ರತ್ಯೇಕವಾದ ಶಿಕ್ಷಕರು ಕೊಠಡಿ ಅವಶ್ಯಕತೆ ಇರುತ್ತದೆ. ಮನೆ ಭೇಟಿ ಸಂದರ್ಭದಲ್ಲಿ ಗಮನಿಸಿದ ಅಂಶಗಳು: ಯೋಗಾಸನ ವಿಭಾಗದಲ್ಲಿ ಮಕ್ಕಳು ಆಸಕ್ತಿ ತೋರಿಸಬೇಕೆಂದು ಸಾಮಾಜಿಕ ಪರಿಶೋಧನಾ ವೇಳೆಯಲ್ಲಿ ಸಮುದಾಯದವರು ತಿಳಿಸಿರುತ್ತಾರೆ. ಶಾಲೆಯ ಮುಂದುಗಡೆ ಕಮಾನ್ ಮತ್ತು ಗೇಟ್ ಮಾಡಬೇಕು. ಮಕ್ಕಳ ಶಿಕ್ಷಣದ ಕಡೆ ಹೆಚ್ಚಿನ ಗಮನ ನೀಡಬೇಕು. ಗುಂಪಿನಲ್ಲಿ ಕಲಿಸುವುದರ ಜೊತೆಗೆ ಒಬ್ಬರಿಗೆ ಬರೆಯಲು ಕಲಿಸಬೇಕು. ಮಕ್ಕಳು ಚಟುವಟಿಕೆಗಳ ಮೇಲೆ ಗಮನ ಹರಿಸಬೇಕು. ಶೌಚಾಲಯದಲ್ಲಿ ನೀರಿನ ವ್ಯವಸ್ಥೆ ಮಾಡಬೇಕು. ಮಕ್ಕಳಿಗೆ ಹೋಮ್ವರ್ಕ್ ನೀಡಬೇಕು. ಬರೆಯುವುದನ್ನು ಕಲಿಸಲು ಪ್ರೋತ್ಸಾಹಿಸಬೇಕು. ಶಾಲೆಯಲ್ಲಿ ಒಬ್ಬರಾದರೂ ಮಹಿಳಾ ಶಿಕ್ಷಕಿಯನ್ನು ಆಯ್ಕೆ ಮಾಡಬೇಕೆಂದು ಸಮುದಾಯದವರು ತಿಳಿಸಿರುತ್ತಾರೆ. ಶಾಲೆಗೆ ಹೊಸ ಕಟ್ಟಡವನ್ನು ಮಾಡಿದರೆ ಉತ್ತಮ ಎಂದು ಹೇಳಿರುತ್ತಾರೆ. ಸ್ಥಳೀಯ ಮಕ್ಕಳು ಬೇರೆ ಶಾಲೆಗೆ ಹೋಗದೆ ಈ ಶಾಲೆಗೆ ಬರುವಂತೆ ಮಾಡಲು ಜಾಗೃತಿ ಕಾರ್ಯಕ್ರಮ ಆಯೋಜಿಸಬೇಕು. 2023-24ನೇ ಸಾಲಿನ ಜಾತಿವಾರು ವಿದ್ಯಾರ್ಥಿಗಳ ಸಂಖ್ಯೆ: ಒಂದನೇ ತರಗತಿಯಲ್ಲಿ SC ವಿದ್ಯಾರ್ಥಿ 1, ST 1, ಇತರೆ 3, ಒಟ್ಟು ವಿದ್ಯಾರ್ಥಿಗಳು 5. ಎರಡನೇ ತರಗತಿಯಲ್ಲಿ SC 1, ಇತರೆ 6, ಒಟ್ಟು ವಿದ್ಯಾರ್ಥಿಗಳು 7. ಮೂರನೇ ತರಗತಿಯಲ್ಲಿ ಒಟ್ಟು ವಿದ್ಯಾರ್ಥಿಗಳು 3, ನಾಲ್ಕನೇ ತರಗತಿಯಲ್ಲಿ 3, ಐದನೇ ತರಗತಿಯಲ್ಲಿ 5. ಒಟ್ಟು ಶಾಲೆಯಲ್ಲಿ SC ಮಕ್ಕಳು 2, ST 1, ಇತರೆ 20, ಒಟ್ಟು ವಿದ್ಯಾರ್ಥಿಗಳು 23. ಭೇಟಿಯ ದಿನದಂದು ದಾಖಲಾತಿಯಲ್ಲಿರುವ ಮತ್ತು ಹಾಜರಿರುವ ಮಕ್ಕಳ ಸಂಖ್ಯೆ: ಒಂದನೇ ತರಗತಿಯಲ್ಲಿ 5 ವಿದ್ಯಾರ್ಥಿಗಳು, 2 ಗಂಡು 1 ಹೆಣ್ಣು ಹಾಜರಾಗಿದ್ದರು 3 ವಿದ್ಯಾರ್ಥಿಗಳು. ಎರಡನೇ ತರಗತಿಯಲ್ಲಿ 4 ದಾಖಲಾತಿ, ಹುಡುಗರು ಮೂರು, ಹುಡುಗಿಯರು ಬಂದಿರುವುದಿಲ್ಲ. ಮೂರನೇ ತರಗತಿಯಲ್ಲಿ ಒಂಬತ್ತು ದಾಖಲಾತಿ, ನಾಲ್ಕು ಹುಡುಗರು, ನಾಲ್ಕು ಹುಡುಗಿಯರು, ಒಂದು ವಿದ್ಯಾರ್ಥಿ ಬಂದಿರುವುದಿಲ್ಲ, ಎಂಟು ವಿದ್ಯಾರ್ಥಿಗಳು. ನಾಲ್ಕನೇ ತರಗತಿಯಲ್ಲಿ ದಾಖಲಾತಿ ಮೂರು, ಹುಡುಗರು ಎರಡು, ಹುಡುಗಿಯರು ಒಂದು, ಟೋಟಲ್ ಮೂರು. ಐದನೇ ತರಗತಿಯಲ್ಲಿ ಮೂರು, ಹುಡುಗಿಯರು ಮೂರು. ಒಟ್ಟು ವಿದ್ಯಾರ್ಥಿಗಳು 24, ಹುಡುಗರು 11, ಹುಡುಗಿಯರು ಒಂಬತ್ತು, 20 ಜನ ವಿದ್ಯಾರ್ಥಿಗಳು ಹಾಜರಿದ್ದರು. ಮೂರು ವಿದ್ಯಾರ್ಥಿಗಳು ಅಬ್ಸೆಂಟ್. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಪ್ರಾರಂಭಿಕ ಶುಲ್ಕ 985, ಶಾಲಾ ಅನುದಾನ 12,500, ನೀರು ಮತ್ತು ಸ್ವಚ್ಛತೆ 10,467, ಶೂ ಮತ್ತು ಸಾಕ್ಸ್ 5,565, ಶಿಕ್ಷಕರ ಸಾದಿಲ್ವಾರ್ ಜಮಾ 150 ರೂಪಾಯಿ, ವಿದ್ಯಾಂಜಲಿ ಫಲಕಗಳ ನಿರ್ವಹಣೆ ಮತ್ತು ಎಸ್ಡಿಎಂಸಿ ತರಬೇತಿ ನಿರ್ವಹಣೆ 1,000 ರೂಪಾಯಿ, ಒಟ್ಟು ಬಡ್ಡಿ 82 ರೂಪಾಯಿ, ಒಟ್ಟು 30,749.05 ಪೈಸೆ. ಅನುದಾನ ಬಳಕೆ ವಿವರ. ಶಾಲಾ ಅನುದಾನದ ವೆಚ್ಚ 1,108 ರೂಪಾಯಿ, ನೀರು ಮತ್ತು ಸ್ವಚ್ಛತೆಗೆ ಖರ್ಚು 10,760 ರೂಪಾಯಿ, ಶೂ ಮತ್ತು ಸಾಕ್ಸಿಗೆ 5,565 ರೂಪಾಯಿ, ಎಸ್ಡಿಎಂಸಿ ಅನುದಾನ ತರಬೇತಿ 500 ರೂಪಾಯಿ, ಲೈಬ್ರರಿ ಬುಕ್ಸ್ ಮತ್ತು ಸ್ಪೋರ್ಟ್ಸ್ 7,750 ರೂಪಾಯಿ, ಕುಡಿಯುವ ನೀರಿನ ವ್ಯವಸ್ಥೆ 4,000 ರೂಪಾಯಿ. ಖರ್ಚಾದ ಒಟ್ಟು ಮೊತ್ತ 29,683 ರೂಪಾಯಿ. ಅಂತಿಮ ಶುಲ್ಕ 1,066 ರೂಪಾಯಿ. ಒಟ್ಟು ಮೊತ್ತ 3,749 ರೂಪಾಯಿ. ಶಾಲೆಯಲ್ಲಿ ಯಾವುದೇ ಉತ್ತಮ ರೂಢಿಗಳಿರುವುದಿಲ್ಲ. ಸಾಮಾಜಿಕ ಪರಿಶೋಧನೆ ತಂಡದ ಸಲಹೆಗಳು. ಪೋಷಕರು ಶೈಕ್ಷಣಿಕವಾಗಿ ಮಕ್ಕಳು ಹಿಂದುಳಿದರೆ ಗುಂಪುಗಾರಿಕೆ ಮಾಡಿ ಮಕ್ಕಳ ಶಿಕ್ಷಕರ ಮಾತು ಕೇಳದೇ ಇದ್ದರೆ, ಹಠ ಮಾಡುತ್ತಾ ಇದ್ದರೆ, ಕ್ರಮಬದ್ಧವಾದ ಹಾಜರಾತಿ ಇಲ್ಲದೆ ಹೋದರೆ ತಕ್ಷಣ ಪಾಲಕರ ಗಮನಕ್ಕೆ ತಂದು ಸರಿಪಡಿಸಿಕೊಳ್ಳಲು ಕ್ರಮವಹಿಸಬೇಕು. ಮುಖ್ಯ ಶಿಕ್ಷಕರು ಮತ್ತು ಪಾಲಕರ ನಡುವೆ ಉತ್ತಮ ಬಾಂಧವ್ಯ ಬೆಳೆಸುವ ಕಾರ್ಯಕ್ರಮ ಆಯೋಜಿಸಬೇಕು. ಧನ್ಯವಾದಗಳು.